ಬಡತನದಲ್ಲಿ ಹುಟ್ಟಿದರೂ ಅವನ ಕನಸು ಶ್ರೀಮಂತವಾಗಿತ್ತು. ಅವನ ಹೆಸರು ಮರ್ದಾನ್. ಪ್ರತಿ ಬೆಳಗ್ಗಿನ ಮುಸುಕಿನಲ್ಲಿ ಅವನು ಬಣ್ಣಗಳಿಲ್ಲದ ದಿನಗಳನ್ನು ಬಣ್ಣಗಳಿಸುತ್ತಿದ್ದ. ಜನರು ಹೇಳಿದರು, ಈ ಕಲೆಯಿಂದ ಹೊಟ್ಟೆ ತುಂಬಲ್ಲ ಬಿಡು. ಆ ಮಾತುಗಳು ಅವನನ್ನು ಕಡಿಮೆ ಮಾಡಿಲ್ಲ, ಅವನನ್ನೇ ಹೆಚ್ಚಿಸಿತು. ಒಂದು ಹಾಳಾದ ಗೋಡೆ, ಒಂದು ಒಣ ಬ್ರಷ್, ಸ್ವಲ್ಪ ನಂಬಿಕೆ, ಇವೆಲ್ಲ ಸೇರಿ ಅವನೊಳಗಿನ ಚಿತ್ರಗಳಿಗೆ ಜೀವ ಕೊಟ್ಟವು. ಅವನು ಕೇಳುತ್ತಿದ್ದದ್ದೇ ಒಂದೇ ಮಾತು: ಬಣ್ಣ ಹಾಕುವುದು ಎಲ್ಲರೂ ಮಾಡುತ್ತಾರೆ, ಜೀವ ತುಂಬುವುದು ಕೆಲವರು ಮಾತ್ರ. ಹಳ್ಳಿಯ ಚಿಕ್ಕ ಚಿತ್ರ ನಗರದ ದೊಡ್ಡ ಮನಸ್ಸುಗಳನ್ನು ತಲುಪಿತು. ಒಬ್ಬ ಕಲಾಗುರು ನಿಂತು ಚುಂಬಿಸಿದಂತೆ ನೋಡಿದರು. ಇಲ್ಲಿ ಕೇವಲ ಬಣ್ಣಗಳಿಲ್ಲ, ಬದುಕಿದೆ ಎಂದರು. ಆ ದಿನದಿಂದ ಮರ್ದಾನ್ನ ಕನಸು ಗ್ಯಾಲರಿಗಳ ಗೋಡೆಗಳನ್ನು, ಮಾನವರ ಹೃದಯಗಳನ್ನು ತುಂಬುತ್ತಾ ಹೋಯಿತು. ಅವನಿಗೆ ಸ್ಪಷ್ಟವಾಯಿತು, ಕನಸುಗಳಿಗೆ ಬಣ್ಣ ಬೇಡ, ನಂಬಿಕೆ ಸಾಕು.
ನೀವು ನೋಡಿದ ಈ ಕಥೆ ಕೇವಲ ಮರ್ದಾನ್ ಬಗ್ಗೆ ಅಲ್ಲ, ಇದು ನಿಮ್ಮ ಬಗ್ಗೆ ಕೂಡ. ನಿಮ್ಮ ಜೀವನವು ಒಂದು ಕ್ಯಾನ್ವಾಸ್. ಯಾವ ಬಣ್ಣ ಹಚ್ಚಬೇಕು ಎಂಬುದು ನಿಮ್ಮ ಕೈಯಲ್ಲಿ. ಇವತ್ತು ಸಣ್ಣ ಹೆಜ್ಜೆ ಇಡಿ, ನಾಳೆ ಅದು ದೊಡ್ಡ ಚಿತ್ರವಾಗಬಹುದು. ನೀವು ನಂಬಿದರೆ ಯಾರೂ ನಿಮ್ಮ ಕನಸುಗಳನ್ನ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ನೀವು ಈ ಕಥೆಯಿಂದ ಒಂದು ಕಣವೂ ಪ್ರೇರಣೆ ಪಡೆದಿದ್ದರೆ ನಮ್ಮ ಜೊತೆಗೆ ಇರಿ. ಇನ್ನಷ್ಟು ಹೃದಯ ಮುಟ್ಟುವ ಕಥೆಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಮತ್ತೆ ಭೇಟಿಯಾಗೋಣ ನಿಮ್ಮ ಕನಸುಗಳ ಬಣ್ಣಗಳಲ್ಲಿ.